ಬಟ್ ಕಾರಣಾಂತರಗಳಿಂದ ಅವ್ರಿಗೂ ನಮಗೆ ಟೈಮ್ ಸಿಕ್ಕಿಲ್ಲ ಅನ್ನೋದಾಯ್ತು. ಸೊ ನಮಗೆ ಅರಣ್ಯ ಇಲಾಖೆಯವರು ನಮಗೆ ಕೈ ಜೋಡಿಸಿದ್ರು. ಸೊ ಅವ್ರ ಕೈ ಜೋಡಿಸಿ ನಾವು ಕಳೆದ ತಿಂಗಳೇ ಮಾಡಿದ್ವಿ, ಮೋಸ್ಟ್ಲಿ ಇದೇ ಡೇಟಲ್ಲಿ ಇರ್ಬೋದು. ಸುಮಾರು ಒಂದು 1200 ಗಿಡ ಸಸಿಗಳನ್ನು ನಾವು ಇದರಿಂದ ಸ್ಟಾರ್ಟ್ ಮಾಡಿದ್ವಿ. ಎಲ್ಲಿ ಸಂಡೂರು ರೋಡ್ ಕೆನಲಿಂದ ಅಪ್ ಟು ನಾವು ಏಕಲವ್ಯ ಸರ್ಕಲ್ವರೆಗೂ ನಾವು ಸಸಿ ನೆಡುವ ಕಾರ್ಯಕ್ರಮಗಳನ್ನು ಅವರು ನಮಗೆ ಒಂದು ಹೆಲ್ಪ್ ಮಾಡಿದ್ರು. ಇದೇ ರೀತಿಯಾಗಿ ಅದಕ್ಕೆ ಸರ್ ಒಂದು ಅಪ್ಲಿಕೇಶನ್ ಕೊಟ್ಟಿದ್ವಿ. ಅಲ್ಲಿ ಒಂದು ಡ್ರಮ್ಮಿನ ವ್ಯವಸ್ಥೆ ಕೂಡ ಮಾಡ್ಬೇಕಂತ ಹೇಳಿದ್ವಿ. ಯಾಕಂದ್ರೆ ಗಿಡವನ್ನು ಸುರಕ್ಷಿತವಾಗಿ ನಾವು ಕಾಪಾಡಬೇಕು. ಅದಕ್ಕೂ ಅಪ್ಲಿಕೇಶನ್ ಕೊಟ್ಟಿದ್ವಿ. ಸರ್ ಏನಾದರೂ ಹೆಲ್ಪ್ ಮಾಡಿ ಅದಕ್ಕೂ ಮಾಡಿದ್ರೆ ನಾವು ನೋಡ್ಕೊಳ್ಲಿಕ್ಕೂ ಚೆನ್ನಾಗಾಗುತ್ತೆ. ಈ ರೀತಿ ಪ್ರತಿಯೊಂದಕ್ಕೂ ನಮಗೆ ಹೆಲ್ಪ್ ಥರ ಮಾಡ್ತಾ ಇದ್ದಾರೆ. ಹಾಗೆ ಆದ್ರೂ ನಮ್ಮ ಕಿಚಡಿ ಶ್ರೀನಿವಾಸನ್ ಆಗಿರ್ಬೋದು, ಆಮೇಲೆ ಮಂಜಣ್ಣ ಆಗಿರ್ಬೋದು, ಯಾವುದೇ ರೀತಿ ನಾವು ಏನಾದರೂ ಪ್ರೋಗ್ರಾಮ್ ಮಾಡ್ತೀವಿ ಅಂದ್ರೂ ನಮ್ಮ ಜೊತೆಗೆ ಯಾವಾಗಲೂ ಇರ್ತಾರೆ, ಬನ್ನಿ. ಇನ್ನು ಈಗ ಜಂಬಯ್ಯಣ್ಣವರು ಪಾಪ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಸಂಬಂಧ ಅವರು ಇಲ್ಲ. ಆಕ್ಚುಲಿ ಅವರು ನಮ್ಮ ಜೊತೆಗೆ ಇರೋರು ಯಾವಾಗ.
ಹೆಚ್ಚಿನ ಮಟ್ಟದಲ್ಲಿ ಅವರು ನಮಗೆ ಸಹಕಾರ ಮಾಡ್ತಿದ್ದಾರೆ. ಗಿಡ ಇಡೋ ಕಾರ್ಯಕ್ರಮ ಆಗಲಿ, ನಾವು ಟೈಲರು ಇದು ಇಡೋ ಕಾರ್ಯಕ್ರಮ ಆಗಲಿ ಎಲ್ಲ ಮಾಡ್ತಿದ್ದಾರೆ. ಅದೇ ರೀತಿ ಇವತ್ತು ನನ್ನ ವಾರ್ಡ್ನಲ್ಲಿ ಸುತ ನಾನು ಒಂದು ನಮಗೆ ಅದು ತರಗತಿ ಕಲಿಸ್ಕೊಡೋಕ್ಕೋಸ್ಕರ ನಮಗೆ ಒಂದು ಇಲ್ಲಿ ಸಮುದಾಯ ಭವನ ಆಗಲಿ, ಒಂದು ಪ್ಲೇಸ್ ಇಲ್ಲದಕ್ಕೋಸ್ಕರ ನಾನು ಅವ್ರನ್ನ ಕೇಳ್ಕೊಂಡಿಲ್ಲ. ಈಗ ನೆಕ್ಸ್ಟ್ ನಾನು ಎಲ್ಲಾನು ಒಂದು ಪ್ಲೇಸ್ ನೋಡಿ ಅದನ್ನು ನಮ್ಮ ವಾರ್ಡ್ನಲ್ಲಿ ಸುತ ಒಂದು ಹೊಲಿಗೆ ಯಂತ್ರ ತರಗತಿ ಮಾಡಿಕೊಡೋಕೆ ಸುತ ನಾನು ಅವ್ರಿಗೊಂದು ಲೆಟರ್ ನನ್ನ ಮುಖಾಂತರ ಒಂದು ಲೆಟರ್ ಕೊಡ್ತೇನೆ. ಅದೇ ರೀತಿಯಾಗಿ ಈ ಹೆಚ್ಚಿನ ಮಟ್ಟದಲ್ಲಿ ಇವು ಇವತ್ತೇನು ಇದಕ್ಕೆ ಗಿಡ ಇಡ ಕಾರ್ಯಕ್ರಮ ಇವು ಸಂಘದ ವತಿಯಿಂದ ಇನ್ನು ಮುಂದಿನ ದಿನದಲ್ಲಿ ಹೆಚ್ಚಿನ ವಾರ್ಡ್ಗಳಲ್ಲಿ ಆಗಲಿ, ಎಲ್ಲಿ ಪ್ಲೇಸ್ ಗಿಡ ಇರೋದಿಲ್ಲ ಅಲ್ಲೆಲ್ಲ ಇರಲಿ ಅಂತಂದೇಳಿ ಅವ್ರಿಗೆ ನಾನು ಹೇಳ್ಕೊಂಬಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇವು ಗಿಡಗಳು ಇಡೋ ತಕ್ಷಣ ನಾನು ದಯವಿಟ್ಟು ಹೇಳೋದೊಂದು, ಅವನು ಮುರಿಯೋದಾಗಲಿ, ಅವು ನಮ್ಮ ಮನೆ ಮುಂದೆ ಕಸ ಬೀಳ್ತೈತೆ ಅದು ಬೀಳ್ತೈತೆ ಅಂತ ಮುರಿಯೋದಾಗಲಿ, ಒಂದು ಇದು ಮಾಡೋದಾಗಲಿ, ದಯವಿಟ್ಟು ಯಾವುದೇ ಒಂದು ಏರಿಯಾದಲ್ಲಾಗಲಿ ಒಂದು ರೋಡ್ನಲ್ಲಾಗಲಿ ಅದು ಮಾಡಬೇಡ್ರಿ.
ರೀತಿಯಲ್ಲಿ ನಮಗೆ MSPL ವತಿಯಿಂದ MSPL Nagaraj sir ಅವರು ನಾವು ಯಾವುದೇ ಪ್ರೋಗ್ರಾಮ್ಗಾದ್ರೂ ಫೋನ್ ಮಾಡಿದ್ರು ಅವರು ಪ್ರತಿಯೊಂದಕ್ಕಾದ್ರೂ ನಿಮಗೆ ಗಿಡದ ವ್ಯವಸ್ಥೆ ಆಯಿತು. ಆಮೇಲೆ MSPL ಇಂದ ಬಲ್ಟೋಡ ವತಿಯಿಂದ ಡ್ರಮ್ ವ್ಯವಸ್ಥೆ ಆಯಿತು, ಅವರೇ ಮಾಡಿಕೊಟ್ಟು ಬಂದಿದ್ದಾರೆ. ನಮ್ಮದು ಅವರ ನಮ್ಮ ಸಂಬಂಧ ಓನ್ಲಿ ಸಸಿ ನೆಡೋದಕ್ಕೂ ಕೂಡ ಅಲ್ಲ, ನಾವು I camp ಆಗಿರೋದಲ್ಲ. ಕಳೆದ ವರ್ಷ ಹುಬ್ಬಳ್ಳಿ ನಾವು I camp ಅಂತ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಸುಮಾರು ಒಂದು 300ರಿಂದ 350 ಜನ ಅವತ್ತಿನ ದಿನ ಬಂದು ತೋರಿಸ್ಕೊಂಡ್ರು. ಅದಲ್ಲದೆ ರೋಟರಿ ಕ್ಲಬ್ಬಿಂದ ಡಾಕ್ಟರ್ಸು ಅವರೆಲ್ಲ ಬಂದಿದ್ರು. ಹಾಗೇನೆ ಸುಮಾರು ಒಂದು 60ರಿಂದ 70 ಜನಕ್ಕೆ ಫ್ರೀ ಆಪರೇಷನ್ ಅನ್ನು ಅವರೇ MSPL ಅವರು ಖುದ್ದಾಗಿ ನಡೆಸ್ಕೊಟ್ಟಿದ್ರು. ಅದಾದ ನಂತರ ನಾವು ಫ್ರೀ ಕಂಪ್ಯೂಟರ್ ಕ್ಲಾಸನ್ನು ನಾವು ಏಕಲವ್ಯ ಯುವಕರ ಸಂಘದ ವತಿಯಿಂದ ಎಲ್ಲ ಕಡೆ ಮನೆ ಮನೆಗೆ ಹೋಗಿ, ಪ್ರತಿಯೊಂದು ಮನೆಗೆ ಹೋಗಿ ಯಾರ್ಯಾರು ಅಲ್ಲಿ ಬಡ ಮಕ್ಕಳಿದ್ದಾರೆ, SLC ಓದಿ ಅವ್ರ ಕಡೆ ಸ್ಕೂಲಿಗೆ ಕಂಪ್ಯೂಟರ್ ಕಲೀಲಿಕ್ಕೆ ಆಗ್ತಾ ಇರಲ್ಲ ಅಂಥವ್ರನ್ನ ನಾವು ಐಡೆಂಟಿಫೈ ಮಾಡಿ ನಾವು ಸುಮಾರು ಒಂದು 100-150 ಜನನ ಅವ್ರ ಮುಂದೆ ಅಪ್ಲಿಕೇಶನ್ ತಗೊಂಡೋಗಿ ಅವ್ರ ಕಡೆ ನಾವು ಇಟ್ಟಿದ್ವಿ. ಸರ್ ಈ ಥರ ನಮ್ಮೆಲ್ಲ ಇದ್ದಾರೆ, ಇವ್ರಿಗೆ ಏನಾದರೂ ಇದು ಮಾಡಿ ಅಂದಾಗ, ಅದೇ ರೀತಿಯಾಗಿ ನಮ್ಮ 35ನೇ ವಾರ್ಡಿನ ಕೌನ್ಸಿಲರ್ ಆದಂಥ ಮಲ್ಲಿಕಾರ್ಜುನನ್ನ ಅವರು ಕೂಡ ನಮಗೆ ಸಮುದಾಯ ಭವನದ ಒಂದು ಹೆಲ್ಪ್ ಮಾಡಿದ್ರು.
ಅದೇ ರೀತಿಯಾಗಿ ಅವರು ಸುಮಾರು ಈಗ ನಾವು ಲಾಸ್ಟ್ ಬ್ಯಾಚ್ ಇಂದ ಸ್ಟಾರ್ಟ್ ಮಾಡಿದ್ರು ಪ್ರತಿ 5ರಿಂದ 6 ತಿಂಗಳಿಗೆ ಒಂದು ಬ್ಯಾಚ್ ನಡೆಯುತ್ತೆ. ಪ್ರತಿ 5ರಿಂದ 6 ತಿಂಗಳ ಬ್ಯಾಚಿಗೆ ಒಂದು 100-150 ಜನ ಈಗಲಾದ್ರೂ ಓದ್ತಾ ಇದ್ದಾರೆ ಅವರು ಪ್ರತಿಯೊಂದಕ್ಕೂ. ನೆಕ್ಸ್ಟ್ ಅದೇ ತರ ನಮ್ ನೆಕ್ಸ್ಟ್ ಕಂಟಿನ್ಯೂ ಅದೇ ತರ ನಮ್ಮ ಫ್ರೆಂಡ್ಸ್ ಜೊತೆಯಾಗಿ ನಾವು ಡೆಂಟಲ್ ಕ್ಯಾಂಪ್ ಅಂತ ಮಾಡಿದ್ವಿ. ಅಲ್ಲೇ ಉಕ್ಕುಡಿಕೆರೆ ನಾವು ಲಾಸ್ಟ್ ಇದರಿಂದನೂ ಉಕ್ಕುಡಿಕೆರೆ ಹತ್ರನೇ ಸ್ಟಾರ್ಟ್ ಮಾಡಿದ್ವಿ. ಡೆಂಟಲ್ ಕ್ಯಾಂಪನ್ನು ಸ್ಟಾರ್ಟ್ ಮಾಡಿದ್ರು, ಅಲ್ಲಿನೂ ನಮಗೆ ಒಳ್ಳೆ ರೀತಿಯಿಂದ ವ್ಯವಸ್ಥೆನೂ ಮಾಡಿದ್ರು. ಅದಾದ ನಂತರ ನೆಕ್ಸ್ಟ್ ಜುಲೈಯಲ್ಲಿ ಆ್ಯಕ್ಚುಲಿ ನಾವು ವಾಲ್ಮೀಕಿ ಸರ್ಕಲ್ ಇಂದ ಸೊಂಡೂರು ರೋಡ್ವರೆಗೂ ಗಿಡ ನೆಡುವ ಕಾರ್ಯಕ್ರಮವನ್ನು ನಾವು MSPL ವತಿಯಿಂದನೇ ಮಾಡೋಕೆ ಅಂತ ಅನ್ಕೊಂಡಿದ್ವಿ. ಬಟ್ ಕಾರಣಾಂತರಗಳಿಂದ ಅವ್ರಿಗೂ ನಮಗೆ ಟೈಮ್ ಸಿಕ್ಕಿಲ್ಲ.
ಮತ್ತು ಹಿರಿಯರೇ, ಎಲ್ಲದಕ್ಕಿಂತ ಮುಖ್ಯವಾಗಿ ಏಕಲವ್ಯ ಯುವಕ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು. ಈಗಾಗಲೇ ಶಿವ ಅವರು ಹೇಳಿದರು. ಅವ್ರು ಹೇಳಿದ್ ನನಗೆ ಒಂದೇ ಮಾತಿನಲ್ಲಿ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಜೀವ ಜೀವಕ್ಕೆ ಇಂಬ ಕೈವರು ನಾಲ್ವರಿರೆ ಚತುರಂಗ ಬಲವಿದಕ್ಕೆ ಯಾವ ಸಾಟಿ ಅಂತೇಳಿ ಕೈ ಒಂದ್ ಕಡೆ ಹೇಳ್ತಾನೆ. ಅಂದ್ರೆ ಒಬ್ರಿಗೊಬ್ರು ಸಹಕಾರ ಕೊಟ್ಟು ಒಬ್ರೊಬ್ರು ಒಳ್ಳೆ ಕೆಲಸಕ್ಕೆ ಬಲವನ್ನು ವ್ಯಕ್ತಪಡಿಸಿದ್ರೆ ನಾವೆಂಥ ಕೆಲಸಗಳನ್ನು ಸಹ ಯಶಸ್ವಿಯಾಗಿ ಸಮಾಜಮುಖಿಯಾಗಿ ಸಮಾಜಕ್ಕೆ ಕೊಡಬೇಕು ಅನ್ನೋದಕ್ಕೆ ಮುಖ್ಯ ಕಾರಣ ಮತ್ತು ಆ ನಿಟ್ಟಿನಲ್ಲಿ ಸಹಕಾರ ನೀಡ್ತಿರುವಂತವ್ರು ಯಾರು ಅಂತ ಹೇಳಿದ್ರೆ ಏಕಲವ್ಯ ಯುವಕರ ಸಂಘ. ಸೊ ಆ ಸಂಘದವರ ಸಹಕಾರದೊಂದಿಗೆ ಮತ್ತು ಮ್ಯಾಸ್ಕೇರಿ, ಉಕ್ಕಡಿಕೇರಿ, ತಳವಾರಕೇರಿ, ಚಿತ್ರಕೇರಿ ಈ ಎಲ್ಲ ಭಾಗದ ಎಲ್ಲ ಮುಖಂಡರುಗಳ ನಗರಸಭಾ ಸದಸ್ಯರುಗಳ ಸಹಕಾರದೊಂದಿಗೆ MSPL ಸಂಸ್ಥೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿರುವಂತದ್ದು ತಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಈಗಾಗಲೇ 4 ಬ್ಯಾಚ್ ಕಂಪ್ಯೂಟರ್ ಸೆಂಟರ್ ನಡೆದಿದೆ, ಹೇಳ್ದಂಗೆ I camp ನಡೆದಿದೆ, ಡೆಂಟಲ್ ಕ್ಯಾಂಪ್ ನಡೆದಿದೆ ಮತ್ತು ಯಶಸ್ವಿಯಾಗಿ ಗಿಡ ನೆಡುವ ಕಾರ್ಯಕ್ರಮ 2 ವರ್ಷದಿಂದ ಆಗಿ ಈಗ ಅದಕ್ಕೆ ಮೂಲ ಪ್ರೇರಣೆ ಮತ್ತು ನಿದರ್ಶನ ಅಂತ ಹೇಳಿದ್ರೆ ಮ್ಯಾಸ್ಕೇರಿ ಅಂತ ಹೇಳಿ ಹೇಳಿದ್ರೆ ತಪ್ಪಾಗ್ಲಾರದು. ಸೊ ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಇದಕ್ಕೆ ಈ ಭಾಗದವರು ಎಲ್ಲರೂ ಸಹ ನಮ್ಗೆ ಹೆಚ್ಚಿನ ಸಹಕಾರವನ್ನ ಕೊಡ್ತಿದ್ದಾರೆ. ಹೀಗೆ ಇಂಥ ಸಹಕಾರ ಯಾವತ್ತೂ ಮುಂದುವರಿಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ಈ ಭಾಗದಲ್ಲಿ ಮಾತ್ರ ನಮ್ಗೆ ಬಾಕಿ ಇತ್ತು, ಹೆಚ್ಚು ಕಡಿಮೆ ಮ್ಯಾಸ್ಕೇರಿ ಆಯ್ತು, ಉಕ್ಕಡಕೇರಿ ಆಯ್ತು, ಈಗ ತಳವಾರಕೇರಿಯಲ್ಲಿ ಮಾಡ್ತಾ ಇದೀವಿ. ಸೊ ಇಲ್ಲಿ ಮುಂದೆ ಎಲ್ಲೇ ಇದ್ರೂ ಸಹ ಇಂಥ ಕಾರ್ಯಕ್ರಮಗಳಿಗೆ MSPL ಸಂಸ್ಥೆ ಸದಾ ಬದ್ಧವಾಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ನಮ್ಮ ಸಮಾಜ ಸೇವಾ ವಿಭಾಗದ ಮುಖ್ಯಸ್ಥರಾಗಿರುವಂತಹ ಶ್ರೀಯುತ ರಮೇಶ್ ಸರ್ ಅವರು ಇರ್ಬೋದು, ಮತ್ತೆ ನಮ್ಮ CMD ಅವರು ಇರ್ಬೋದು, ಯಾವತ್ತೂ ಸಹ ಸಮಾಜದೊಂದಿಗೆ ಈ ತರ ಕೆಲಸವನ್ನು ಮಾಡಲಿಕ್ಕೆ ಸದಾ ಸಹಕಾರವನ್ನ ಕೊಟ್ಟ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಅವರೆಲ್ಲರ ಸಹಕಾರದೊಂದಿಗೆ ನಾವು ಎಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ನಮಗೆ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಶ್ರೀಯುತ ಕಿಚಡಿ ಶ್ರೀನಿವಾಸರವರು ನಗರಸಭಾ ಸದಸ್ಯರು ಅತ್ಯಂತ ಹೆಚ್ಚಿನ ಸಹಕಾರವನ್ನ ಈ ಭಾಗದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಹೊಸಪೇಟೆಯಲ್ಲಿ ಹೆಚ್ಚಿನ ಕೆಲಸಗಳನ್ನ ನಾವು ಯಾವ ಭಾಗದಲ್ಲಿ ಮಾಡಿದೀವಿ ಅಂತ ಹೇಳಿದ್ರೆ 35ನೇ ವಾರ್ಡು, ಉಕ್ಕುಡಿಕೇರಿ, ಮತ್ತೆ ತಳವಾರಕೇರಿ, ಮ್ಯಾಸ್ಕೇರಿ ಈ ಭಾಗದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಈಗಾಗಲೇ ಚಿತ್ರಕೇರಿಯಲ್ಲೂ ಸಹ ಈ ತಿಂಗಳಲ್ಲಿ ನಾವೊಂದು ಉಚಿತ ಹೊಲಿಗೆ ತರಬೇತಿ ಕೇಂದ್ರಕ್ಕೆ ಆ ಭಾಗದ ನಗರಸಭಾ ಸದಸ್ಯರು ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಸಹ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಸೊ ಹೀಗೆ ಇದು ಯಾಕಂತ ಹೇಳಿದ್ರೆ ಈ ಗಿಡ ನೆಡುವಂತ ಕಾರ್ಯಕ್ರಮ ಬಹಳಷ್ಟು ಮುಖ್ಯವಾಗಿರುವಂತದ್ದು. ಯಾಕಂತ ಹೇಳಿದ್ರೆ ನಾವು ಬರೇ ಮೊದಲೆಲ್ಲ ಜಾಗತಿಕ ತಾಪಮಾನ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ವಿ, ಯೋಚಿಸ್ತಿದ್ವಿ. ಈ ಸಾರಿಯ ಬೇಸಿಗೆಯ ಒಂದು ಬಿಸಿ ಅಂದ್ರೆ ಸ್ಥಳೀಯ ತಾಪಮಾನ ನಮ್ಮೆಲ್ಲರಿಗೂ ಮುಟ್ಟಿದೆ. ಆ ನಿಟ್ಟಿನಲ್ಲಿ ಜನರಲ್ಲೂ ಜಾಗೃತ ಮೂಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರು ಸಹ ಗಿಡವನ್ನ ಬೆಳೆಸಿ ಉಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಆದಾಗ ಮಾತ್ರ ನಾವು ಮುಂದಿನ ಪೀಳಿಗೆಗೆ ನಾವು ಒಂದು ಒಳ್ಳೆಯ ಪರಿಸರವನ್ನು ಕೊಡಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಮ್ಮ ಏಕಲವ್ಯ ಯುವಕರ ಸಂಘದವರು ಸಾಕಷ್ಟು ಸಹಕಾರವನ್ನು ಕೊಡ್ತಿದ್ದಾರೆ. ದೇವರು ಆ ಎಲ್ಲ ಪದಾಧಿಕಾರಿಗಳಿಗೆ ಇನ್ನೂ ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಕೊಡಲಿ, ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ನಾನು ಬಲ್ಡೋಟ ಸಮೂಹದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.